Okay, Dharmasthala ಪ್ರಕರಣ ಅಂದರೆ SIT ತನಿಖೆ ಆಗ್ತಿರುವಂಥದ್ದು ಅಥವಾ ನೂರಾರು ಹೆಣಗಳನ್ನು ಹೂತಿಟ್ಟಿದ್ದಾರೆ ಅನ್ನುವಂತಹ ಆರೋಪದಡಿ ಈಗ ತನಿಖೆ ಆಗ್ತಿದೆ. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇದು ನ್ಯೂಸ್ ಆಗಲಿಕ್ಕೆ ಯೂಟ್ಯೂಬರ್ಸೇ ಕಾರಣ ಅಂತ ಹೇಳ್ತೀರಾ? ಅಂದರೆ ಇವರೇ ಅದನ್ನು ಮುನ್ನೆಲೆಗೆ ತಗೊಂಬಂದ್ರು ಅಂತ ಹೇಳುವಂಥದ್ದು.
ಖಂಡಿತ ಖಂಡಿತ, ಅದರಲ್ಲೇನು ಡೌಟೇ ಬೇಡ. ಯೂಟ್ಯೂಬರ್ಸ್ ಚಾನಲ್ಗಳು ದೊಡ್ಡ ಮಟ್ಟದ ಬೆಳಕನ್ನು ಚೆಲ್ಲಿದ್ದಾರೆ, ಅದರಲ್ಲಿ ಸತ್ಯ ತನಿಖೆ ಆಗಬೇಕು ಅಂತ ಡೌಟೇ ಬೇಡ. ಆ ರೇಪ್ ಅಂಡ್ ಮರ್ಡರ್ ಆಗಿದೆ, ಅದರಲ್ಲಿ ಯಾವುದೇ ನಿಮಗೆ ಅನುಮಾನ ಬೇಡ. ಆ ಸಾವಿಗೆ ನ್ಯಾಯ ಸಿಗಲೇಬೇಕು. ಅವರು ಅದರಿಂದ ಯಾರಾದರೂ ಇರಲಿ, ಎಷ್ಟು ದೊಡ್ಡ ಶಕ್ತಿ ಯಾರು ಇರಲಿ, ಎಷ್ಟು ಜನ ಬೇಕಾದ್ರೆ ಅರೆಸ್ಟ್ ಮಾಡಲಿ, ಏನಂತೆ ಅರೆಸ್ಟ್ ಮಾಡಿಬಿಟ್ಟು ಸತ್ಯ ಮುಚ್ಚಿಡೋಕ್ಕಾಗತ್ತಾ? ರೀ ಇನ್ವೆಸ್ಟಿಗೇಷನ್ ಆಗಬೇಕು ಅಂತ ಜಡ್ಜೇ ಬರೆದಿದ್ದಾರೆ. ರೀ ಇನ್ವೆಸ್ಟಿಗೇಷನ್ ಆಗಬೇಕು. ಆ ಪ್ರಕರಣದಲ್ಲಿ ಯಾರು ತಪ್ಪಿಸ್ತಿದ್ದಾರೋ ಅವರು ಅರೆಸ್ಟ್ ಮಾಡಿ ಅವ್ರನ್ನ ಜೈಲಿಗೆ ಕಳಿಸೋ ಕೆಲಸ ಆಗಬೇಕು. ಆವಾಗಲೇ ಸತ್ಯ ಹೊರಬರ್ಲಿಕ್ಕೆ ಸಾಧ್ಯ, ಆವಾಗಲೇ ಆ ಸಾವಿಗೆ ನ್ಯಾಯ ಬರ್ಲಿಕ್ಕೆ ಸಾಧ್ಯ. ಅದರ್ವೈಸ್ ನೋ. ಇದರಲ್ಲಿ ಕಾಣದ ಕೈಗಳು ಕೆಲಸ ಮಾಡಿದ್ದಾವೆ, ಅದು ಯಾವ ಕಾಣದ ಕೈಗಳು ಅನ್ನೋದೇ ಗೊತ್ತಾಗಬೇಕಾಗಿರೋದು. ನಮ್ದಷ್ಟೇ ಡಿಮ್ಯಾಂಡು. ಆ ಪ್ರಕರಣ ಹಳ್ಳ ಹಿಡಿಬೇಕಾದ್ರೆ ಇನ್ವೆಸ್ಟಿಗೇಷನ್ ಆಫೀಸರ್ಸು ಇನ್ವಾಲ್ವ್ ಆಗ್ಬೇಕಾದ್ರೆ ಯಾರು ಕಾರಣರು, ಯಾರು ಅವರು ಒತ್ತಡ ಹಾಕ್ದವ್ರು, ಯಾರು ಬರಬೇಕಲ್ಲ ಅದು.
SIT ತನಿಖೆಯಲ್ಲಿ ಅದೆಲ್ಲ ಹೊರಗೆ ಬರುತ್ತೆ ಅಂತ ಹೇಳ್ತೀರಾ?
SIT ತನಿಖೆಯಲ್ಲಿಯೂ ಕೂಡ ಕಾಣದ ಕೈಗಳು ಕೈವಾಡ ಮಾಡಿರೋದ್ರಿಂದನೇ ಸೌಜನ್ಯ ಪ್ರಕರಣವನ್ನು ಹೊರತುಪಡಿಸಿ SIT ಕೊಟ್ಟಿದ್ದಾರೆ. ಅದರಲ್ಲೂ ಕೂಡ ದೊಡ್ಡ ಮಟ್ಟದ ಒತ್ತಡ ಇದೆ. ದೊಡ್ಡ ಮಟ್ಟದ ಒತ್ತಡ ಇರೋದ್ರಿಂದಲೇ ಆ ಸೌಜನ್ಯ ಪ್ರಕರಣ ಹೊರಗಡೆ ಇದೆ. ಸೌಜನ್ಯ ಪ್ರಕರಣವೂ ಕೂಡ SIT ತನಿಖೆ ಒಳಗಡೆ ಬರಬೇಕು, ಅದು ಮರು ತನಿಖೆ ಆಗಬೇಕು. ಮರು ತನಿಖೆ ಆಗಿ ರಾಜ್ಯದ ಜನತೆಗೆ ಈ ಪ್ರಕರಣದ ಆರೋಪಿಗಳು ಯಾರು ಅಂತ ಗೊತ್ತಾದಾಗ ಸತ್ಯ ಗೊತ್ತಾಗುತ್ತೆ.
ಎಸ್, ಓಕೆ. ಇತ್ತೀಚಿನ ದಿನಗಳಲ್ಲಿ ಯುವಕರು ಯೂಟ್ಯೂಬ್ನಲ್ಲಿ ಒಂದು ರೀತಿಯಾಗಿ ಅಂದರೆ ಅವೇರ್ನೆಸ್ ಮಾಡುವಂತಹ ಧಾವಂತದಲ್ಲಿ ಈ ರೀತಿಯಾದಂತಹ ಆರೋಪಗಳನ್ನು ಹೊತ್ಕೊಳ್ತಿರುವಂಥದ್ದು, ಕೇಸ್ಗಳು ಕೂಡ ಬರುತ್ತೆ. ಯಾವ ಮಾನದಂಡದಲ್ಲಿ ಅವರು ಅಂದರೆ ಯೂಟ್ಯೂಬನ್ನು ಮಾಡುವಂಥದ್ದು ಅಥವಾ ಸಮಾಜದಲ್ಲಿ ಮಾಹಿತಿ ಕೊಡಬೇಕು ಅಂತೇಳಿ ನೀವೊಂದು ಸಜೆಷನ್ ಕೊಡ್ತಿರೋ ಲಾಯರ್ ಆಗಿ?
ಅಲ್ಲ ಸರ್, ಯೂಟ್ಯೂಬ್ ಚಾನಲ್ಸ್ಗಳು ಎಷ್ಟೊಂದು ದೊಡ್ಡ ದೊಡ್ಡ ಇನ್ಫಾರ್ಮೇಷನ್ ಕೊಡ್ತಾ ಇದ್ದಾರೆ ಇವತ್ತು. ದೊಡ್ಡ ಮಟ್ಟದ ಇತಿಹಾಸವನ್ನು, ದೇಶದ ಇತಿಹಾಸವನ್ನು, ರಾಜ್ಯದ ಇತಿಹಾಸವನ್ನು, ಒಂದು ಸ್ಥಳದ ಇತಿಹಾಸವನ್ನು, ಮತ್ತು ಒಂದ್ರ ಬಗ್ಗೆ ಮಾಹಿತಿಯನ್ನು ಕೊಡತಕ್ಕಂಥ ಕೆಲಸವನ್ನು, ಮತ್ತು ಸಣ್ಣ ಸಣ್ಣ ಪ್ರತಿಭೆಗಳನ್ನು ಕೂಡ ಗುರುತಿಸುವ ಕೆಲಸವನ್ನು ಮಾಡ್ತಾ ಇದ್ದರೆ ಅದು ಯೂಟ್ಯೂಬರ್ಸ್. ನಿಮಗೆ ದೊಡ್ಡ ಚಾನೆಲ್ಗಳು ಅವಕಾಶ ಸಿಗದಿದ್ದಾಗ ಸಣ್ಣ ಸಣ್ಣ ಯೂಟ್ಯೂಬರ್ ಚಾನಲ್ಸ್ಗಳು ಅದಕ್ಕೆ ಅವಕಾಶ ಕೊಟ್ಟಿದ್ದಾವೆ, ಮಾತಾಡಲಿಕ್ಕೆ ಅವಕಾಶ ಕೊಟ್ಟಿದ್ದಾವೆ, ತಮ್ಮ ಪ್ರತಿಭೆಯನ್ನು ತೋರಿಸ್ಲಿಕ್ಕೆ ಅವಕಾಶ ಕೊಟ್ಟಿದ್ದಾರೆ. ಸೊ ಈ ಥರ ಪ್ರಕರಣಗಳನ್ನು ಕೂಡ ಹೊರತೆಗೆಯಲಿಕ್ಕೆ ಅವಕಾಶ ಕೊಟ್ಟಿದ್ದಾರೆ. ಮತ್ತು ರಾಜ್ಯದ ಐತಿಹಾಸಿಕ ಸ್ಥಳಗಳ ಮಾಹಿತಿಯನ್ನು ಕೊಡುವಲ್ಲಿ ಯೂಟ್ಯೂಬರ್ಸ್ ಚಾನಲ್ಗಳು ಭಾಳ ದೊಡ್ಡ ಮಟ್ಟದ ಕಾಣಿಕೆಯನ್ನು ಈ ನಾಡಿಗೆ ಕೊಟ್ಟಿದ್ದಾರೆ, ಅದರಲ್ಲಿ ಡೌಟೇ ಬೇಡ. ಆದರೆ ಒಂದಷ್ಟು ಗೈಡ್ಲೈನ್ ತಗೊಬನ್ನಿ, ಕಾನೂನು ತಗೊಬನ್ನಿ, ಯಾರು ಬೇಡ ಅಂದರು ಒಳ್ಳೆಯದೇ. ಎಲ್ರಿಗೂ ಇರಲಿ ಆ ಮಾನದಂಡ, ಎಲ್ರಿಗೂ ಮಾನದಂಡ ಇರಲಿ. ಯಾರು ಸರ್ವ ಸ್ವತಂತ್ರರು ಅಲ್ಲ, ಅವರು ಒಂದು ಗೈಡ್ಲೈನ್ಸಲ್ಲೇ ಕೆಲಸ ಮಾಡಲಿ, ಅವರು ಒಂದು ಮಿತಿಯನ್ನು ಇರಲಿ, ಬೇಡ ಅಂತ ಹೇಳಲ್ಲ. ಅದು ಆ ಮಿತಿ ಎಷ್ಟಿರಬೇಕು, ಹೇಗಿರಬೇಕು ಅನ್ನೋದು ಸರ್ಕಾರ ತೀರ್ಮಾನ ಮಾಡಲಿ.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ. ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.